ಒಂದು ಆ, ಆ, ಮೊನ್ನೆ ಬಳ್ಳಾರಿಯಲ್ಲಿ ಆ, ಒಂಬತ್ತು ಜನರಿಗೆ ಏನು ಅವ್ರಿಗೆ ಸಮಸ್ಯೆ ಆಗಿತ್ತು, ಅದರಲ್ಲಿ ನಾಲ್ಕು ಜನ ತೀರೋಗಿದ್ರು. ಇನ್ನು ಇನ್ನು ಉಳಿದಿರೋರು ಕೆಲವರೆಲ್ಲ ಡಿಸ್ಚಾರ್ಜ್ ಆಗಿದ್ದರು. ಇನ್ನು ಅದರಲ್ಲಿ ಒಬ್ಬರು ಟ್ರೀಟ್ಮೆಂಟ್ ಇನ್ನೂ ತೊಗೊಳ್ತಾ ಇದ್ದರು. ಅವರು ಪಾಪ ಅವರು ಕೂಡ ತೀರ್ಕೊಂಡಿರುವಂಥದ್ದು ಇದು ಒಂದು ನಮಗೂ ಕೂಡ ಮಾಹಿತಿ ಬಂದಿದೆ. ನಿನ್ನೆ ರಾತ್ರಿ, ನಿನ್ನೆ ನಿನ್ನೆ ಘಟನೆ ಆಗಿರುವಂಥದ್ದು ಅದು. ಅಂದರೆ ಆ ಒಂದೇ ಆ ಬ್ಯಾಚಲ್ಲಿ ಏನು ಇದ್ದಾರೆ, ಅದೇ ಒಂದು ಕಾಲಾವಧಿಯಲ್ಲಿ ಯಾರ್ಯಾರಿಗೆ ಸಮಸ್ಯೆ ಆಯಿತು ಅದರಲ್ಲಿ ಈಗ ಐದನೇ ಸಾವಾಗಿರುವಂಥದ್ದು. ಇದು ಅತ್ಯಂತ ನೋವಿನ ವಿಚಾರ. ಮತ್ತು ಈಗಾಗಲೇ ನಾವು ಏನು ತನಿಖೆಯನ್ನು ಈಗ ಭಾಳ ಮುಂದುವರಿಸಿದ್ದೇವೆ. ಆ ಕಂಪನಿಯಿಂದ ಯಾರು ಸಪ್ಲೈ ಮಾಡಿದ್ದಾರೆ ಅದ್ರ ಬೇರೆ ಬೇರೆ ತಪಾಸಣೆಗಳು ಕೂಡ ಮಾಡಿಸ್ತಾ ಇದ್ದೀವಿ. ಅವ್ರ ಬ್ಯಾಚಸನ್ನು ಕೂಡ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಮತ್ತು ಅದೆಲ್ಲ ಅವತ್ತಕ್ಕೆ ನಾವು ಆ ಕಂಪನಿ ಸರಬರಾಜು ಮಾಡಿರ್ತಕ್ಕಂಥ ಎಲ್ಲ ಔಷಧಿಗಳನ್ನು ಇದು ಬಿಟ್ಟು, ಈ ಇಂಟ್ರಾ ಏನು I V fluid ಬಿಟ್ಟು ಬೇರೆದು ಕೂಡ ಏನೇನು ಸಪ್ಲೈ ಮಾಡಿದೆ ಎಲ್ಲವನ್ನು ಕೂಡ ನಾವು ಈಗ ವಿತ್ಹೋಲ್ಡ್ ಮಾಡಿದ್ದೀವಿ. ಅವ್ರ ಮೇಲೂ ಕೂಡ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಕೂಡ ಈಗ ನಮ್ಮವರೆಲ್ಲ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಹೋಗಿದ್ದಾರೆ. ಅವರ ಫೆಸಿಲಿಟಿನ ಎಲ್ಲಿದೆ, ಪಶ್ಚಿಮ ಬಂಗಾಲಲ್ಲಿ ಎಲ್ಲಿ ಎಲ್ಲಿದೆ ಅದು ಇನ್ಸ್ಪೆಕ್ಷನ್ ಮಾಡಿ ಬಹುಶಃ ನಿನ್ನೆ ಬಂದಿರಬೇಕು ವಾಪಸ್ಸು. ನಮ್ಮ ಡ್ರಗ್ ಕಂಟ್ರೋಲ್ ಟೀಮ್ ಕೂಡ ಹೋಗಿದ್ದಾರೆ. ಮತ್ತು ಬೇರೆ ಸ್ಯಾಂಪಲ್ಸು ಡ್ರಾ ಮಾಡಿದ್ದೀವಿ, ಅದನ್ನು ಕೂಡ ಚೆಕ್ ಮಾಡಿಸ್ತಾ ಇದ್ದೀವಿ. ಸೊ ಇದು ಯಾಕೆಂದರೆ ನಾವು ಅವರನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದು, ಆಮೇಲೆ ಅವರ ಒಂದು ಡ್ರಗ್ಸು ಸರಿ ಇಲ್ಲ ಅಂತ ಹೇಳಿದ ಮೇಲೆ ಅವ್ರ ಅಪೀಲ್ ಹೋಗಿ ಸೆಂಟ್ರಲ್ ಡ್ರಗ್ ಲ್ಯಾಬಿಂದ ಸರಿ ಇದೆ ಅಂತ ಹೇಳಿದರು. ಅದೆಲ್ಲ ಗೊತ್ತಿದೆ. ಇಲ್ಲ ಇಲ್ಲ ಅದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಬಟ್ ಬೇರೆ ಕಾಂಪ್ಲಿಕೇಶನ್ಸ್ ಡೆವಲಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಚೆಕ್ ಮಾಡಬೇಕು, ಮೆಡಿಕಲ್ ಆಡಿಟ್ ಇನ್ನೂ ಬರಬೇಕು. ಬಟ್ ಡಾಕ್ಟರ್ಸ್ ಹತ್ರ ಮಾತಾಡಿದ್ವಿ, ಅವರು ಎಲ್ಲ ಸ್ಟೆಬಿಲೈಸ್ ಆಗಿದ್ದರು. ಅವರು ಸ್ಟೆಬಿಲೈಸ್ ಆಗಿ ವೆಂಟಿಲೇಟರಿಂದ ಹೊರಗೆ ಬಂದಿದ್ದರು. ಆಮೇಲೆ ಎಲ್ಲ ವಾಕಿಂಗ್ ಎಲ್ಲ ಮಾಡ್ತಾಯಿದ್ರು ಆಸ್ಪತ್ರೆಯಲ್ಲಿ ಅಂತ ಹೇಳಿದ್ರು ಡಾಕ್ಟ್ರು. ಎಲ್ಲ ವಾಕಿಂಗು ಮಾಡಿದರು, ವೆಂಟಿಲೇಟರಿಂದ ಹೊರಗೆ ಬಂದಿದ್ದರು, ಆ್ಯಂಟಿಬಯೋಟಿಕ್ಸ್ ಕೂಡ ನಿಲ್ಲಿಸಿ ನಿಲ್ಲಿಸಾಗಿತ್ತು. ಎಲ್ಲ ಎಲ್ಲ ನಿಂತ ಮೇಲೆ ಮತ್ತೆ ನಿನ್ನೆ ಅದು ಬೇರೆ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗಿ ಅವರು ಈ ಥರ ಸಾವಿಗೆ ಸಾವಪ್ಪಿದ್ದಾರೆ. ಅವ್ರಿಗೆ ಅವ್ರು ಗುಣ ಆಗ್ತಾಯಿದ್ರು ಅಂತ ನಮಗೆ ಮಾಹಿತಿ ದಿವಸ ಬರ್ತಾಯಿತ್ತು. ನಾವು ಚೆಕ್ ಮಾಡ್ತಾ ಇದ್ದಾಗ ಅವ್ರಿಗೆ ಇಂಪ್ರೂವ್ಮೆಂಟ್ ಭಾಳ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಇನ್ನೂ ಅಂತಿಮವಾಗಿ ಅದು ಏನಾಯಿತು ಅಂತ ರಿಪೋರ್ಟ್ ವರದಿ ಬರಬೇಕು. ನೋಡಿ, ಜವಾಬ್ದಾರಿ ಅಂತ ಹೇಳಿದ್ರೆ ಕಂಪನಿ ಈಗ ನಮ್ಮ ಡ್ರಗ್ ನಮ್ಮ ಡ್ರಗ್ ಈಗ ನಿರ್ಲಕ್ಷ್ಯ ಎಲ್ಲಾಗಿದೆ, ಯಾವ ಯಾವಾಗ ಯಾವ ಒಂದು ವಿಷಯದಲ್ಲಿ ಎಲ್ಲಿ ಎಡವಿದ್ದೇವೆ ಅದ್ರ ಬಗ್ಗೆ ಈಗಾಗಲೇ ನಾವು ನಮ್ಮ ಉಮಾವಾಸ ಉಮಾ ಮಹಾದೇವನವರ ನೇತೃತ್ವದಲ್ಲಿ ಒಂದು ಕಮಿಟಿ ಅವರು ಕೂಡ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಆಮೇಲೆ ನಾವು ಡ್ರಗ್ ಕಂಟ್ರೋಲರ್ನ ಕೂಡ ಸಸ್ಪೆಂಡ್ ಮಾಡಿದ್ದೀವಿ, ಅವತ್ತೇ ನಿಮ್ಗೆ ಗೊತ್ತಿದೆ. ಮತ್ತು ಎಮ್ ಡಿ ಅವ್ರನ್ನು ಕೂಡ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ. ಮತ್ತು ಎಲ್ಲಿ ನ್ಯೂನ್ಯತೆಗಳು ನಮ್ಮ ಸಿಸ್ಟಮ್ಗಳಲ್ಲಿ ಇವತ್ತೇನಾಗಿದೆ, ನಮ್ಮ ಡ್ರಗ್ ರೆಗ್ಯುಲೇಟರಿ ಸಿಸ್ಟಮ್ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯ ಎಲ್ಲ ನಮ್ಮ ದೇಶದಲ್ಲೂ ಕೂಡ ಎಲ್ಲೂ ಕೂಡ ಈ ಫಾರ್ಮಾ ಕಂಪ್ನಿಗಳು ತಪ್ಪು ಮಾಡಿದಾಗ ಅವ್ರಿಗೆ ಶಿಕ್ಷೆ ಆಗುವಂಥದ್ದು, ಅವ್ರಿಗೆ ಹೊಣೆಗಾರಿಕೆ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಮ್ಮ ಕಾನೂನುಗಳು ಏನಾಗೋಗಿದೆ, ಅವ್ರಿಗೆ ರಕ್ಷಿಸೋದು ಒಂದು ರಕ್ಷಿಸುವಂಥ ರೀತಿ ಕಾನೂನುಗಳಾಗೋಗಿದೆ. ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೇಂದ್ರದ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೇಂದ್ರದ ಕಾನೂನುಗಳಿರ್ಬೋದು, ಎಲ್ಲ ಕೂಡ ನಾವು ನೋಡಿದಾಗ ಅದು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋದ್ರಲ್ಲಿ ವಿಫಲ ಆಗ್ತಾ ಇದ್ರು ಆಗ್ತಾ ಇದೆ ನಮ್ಮ ದೇಶ, ನಮ್ಮ ರಾಜ್ಯನೂ ಎಲ್ಲ ಎಲ್ಲರೂ ಕೂಡ. ಅದೊಂದು ಕಡೆ. ಇನ್ನೊಂದು ಕಡೆ ನಮ್ಮ ಸಿಸ್ಟಮ್ಗಳನ್ನ ಏನು ನಾವು ನಾವು ಈ ಕ್ವಾಲಿಟಿ ಇಲ್ಲದೆ ಇರ್ತಕ್ಕಂಥ ಔಷಧಿಗಳನ್ನು ಅದನ್ನು ನಿಗಾವಹಿಸೋದ್ರಲ್ಲೂ ಕೂಡ ಇನ್ನೂ ಅದಕ್ಕೆ ನಾವು ಕಠಿಣವಾದಂಥ ಪ್ರೊಸೀಜರ್ಸನ್ನು ನಾವು ಹಾಕೊಳ್ಬೇಕಾಗ್ತದೆ. ಮತ್ತು ಅದಕ್ಕೆ ಭಾಳ ಅದಕ್ಕೆ ಎಲ್ಲೆಲ್ಲಿ ನ್ಯೂನತೆಗಳಾಗ್ತದೆ ಅದ್ರ ಬಗ್ಗೆ ಈಗಾಗಲೇ ನಾವು ಎಲ್ಲ ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಮುನ್ನೂರ ಇಪ್ಪತ್ತು ಏಳು ಹೆಚ್ಚು ಕಡಿಮೆ ಈ ವರ್ಷ ಏಪ್ರಿಲಿಂದ ಇಲ್ಲಿವರೆಗೂ ತಾಯಿಂದರು ಮೃತಪಟ್ಟಿದ್ದಾರೆ. ಆ ಎಲ್ಲ ಪ್ರಕರಣಗಳನ್ನು ಕೂಡ ನೀವು ತನಿಖೆ ಮಾಡಿ ಅಂತ ಹೇಳಿದ್ದೀವಿ. ಏ ಯಾಕಾಯಿತು, ಏನಾಯಿತು, ಅದಕ್ಕೆ ಕಾರಣ ಏನು, ಅದಕ್ಕೆ ಏನಾದರೂ ನಿಜವಾದಂಥ ವೈದ್ಯಕೀಯ ಕಾರಣಗಳ ಅಥವಾ ಬೇರೆ ಏನಾದರೂ ವೈಫಲ್ಯ ಆಗಿದೆ ಅಂತ ಹೇಳಿ ಆ ಮುನ್ನೂರ ಅಂದಾಜಾಗಿ ಹೇಳಬೇಕಾದ್ರೆ ಮುನ್ನೂರ ಇಪ್ಪತ್ತೈದು ಅಲ್ಲಲ್ಲ, ಇಡೀ ರಾಜ್ಯದಲ್ಲಿ ಒಟ್ಟಾರೆ ಈ ವರ್ಷ ಆಗಿರುವಂಥ ಮೆಟರ್ನಲ್ ಡೆತ್ಸ್ ಅಂತ ನಮ್ಮ ಅಧಿಕಾರಿ ಹೇಳ್ತಾ ಇದ್ರು. ಅದು ಎಷ್ಟೇ ಇರಲಿ, ಮುನ್ನೂರೇ ಇರಲಿ, ನಾನ್ನೂರೇ ಇರಲಿ, ಆದರೆ ಪ್ರತಿಯೊಂದು ಕೂಡ ನೀವು ತಪಾಸಣೆ ಮಾಡಿಸಿ ಚೆಕ್ ಮಾಡಿ ಏನು ಕಾರಣ, ಆ ತಾಯಿ ಮರಣ ಆಗ್ತಕ್ಕಂಥದ್ದು ಏನು ನ್ಯೂನತೆ ಆಗಿದೆ, ಎಲ್ಲಿ ವೈಫಲ್ಯ, ಅದು ಸ್ವಲ್ಪ ಅದನ್ನು ಅನಲೈಸ್ ಮಾಡಬೇಕಾಗ್ತದೆ ಅಂತ ನಾನು ಹೇಳಿದ್ದೀನಿ. ಆಯಿತು, ನನ್ನ ನನ್ನ ನಾನು ನನ್ನ ತಪ್ಪಾಗಿದೆ, ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ, ನಮ್ಮದೇನು ಅದರಲ್ಲೇನು ತಕರಾರಿಲ್ಲ. ಯಾಕೆಂದರೆ ಇದು ಯಾವುದೊಬ್ಬ ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಅದು ಅಧಿಕಾರದ ಪ್ರಶ್ನೆ ಅಲ್ಲ, ಇದು ಜನರ ಒಂದು ಬದುಕು, ಜನರ ಜೀವದ ಪ್ರಶ್ನೆ. ಜೀವದ ಪ್ರಶ್ನೆ ಇದ್ದಾಗ ಇದು ನಾನು ಅವರು ಅದು ಮುಖ್ಯ ಅಲ್ಲ. ನನ್ನ ನನ್ನನ್ನು ರಾಜೀನಾಮೆ ಕೊಡಿಸ್ಬಿಟ್ಟು ಎಲ್ಲ ಸರಿಪಡಿಸ್ಕೊಂಡ್ಬಿಡ್ತೀವಿ ಅಂತ ಅದು ಅದಕ್ಕೂ ನಾವು ರೆಡಿ, ಏನು ಏನು ಅದರಲ್ಲೇನು ಸಮಸ್ಯೆ ಏನಿಲ್ಲ. ಆದರೆ ನಾವು ಇದನ್ನು ಖಂಡಿತವಾಗಿಯೂ ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ ಮತ್ತು ಇದನ್ನು ಏನೇನು ಕಾನೂನು ಕ್ರಮಗಳು, ಮುಂದೆ ಸುಧಾರಣೆಗಳು, ಕೇಂದ್ರದ ಡ್ರಗ್ ಕಂಟ್ರೋಲ್ ಕೂಡ ನಾವು ಪತ್ರ ಬರೆದಿದ್ದೇವೆ.